ಕಲಬುರಗಿ ನಗರದ ಸಂಚಾರಿ ಪೊಲೀಸರ ಭರ್ಜರಿ ಕಾರ್ಯಾಚರಣೆ ಅಪ್ರಾಪ್ತ ಮಕ್ಕಳಿಂದ ಬೈಕ್ ಚಾಲನೆ ನೂರ ಐವತ್ನಾಲ್ಕು ಬೈಕ್ಗಳನ್ನು ಜಪ್ತಿ ಮಾಡಿದ ಕಲಬುರಗಿ ನಗರ ಪೊಲೀಸರು ಅಪ್ರಾಪ್ತ ಮಕ್ಕಳು ಚಾಲನೆ ಮಾಡುತ್ತಿದ್ದ ನೂರ ಐವತ್ನಾಲ್ಕು ಬೈಕ್ಗಳನ್ನು ಜಪ್ತಿ ಮಾಡಿಕೊಳ್ಳಲಾಗಿದೆ ಎಂದು ಕಲಬುರಗಿ ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ ಡಿ ಅವರು ತಿಳಿಸಿದರು ನಗರದಲ್ಲಿಂದು ಮಾತನಾಡಿದ ಅವರು ಹದಿನೆಂಟು ವಯಸ್ಸಿನ ಕೆಳಗಿನ ಮಕ್ಕಳಿಗೆ ಬೈಕ್ ಓಡಿಸೋಕೆ ಕೊಡಬೇಡಿ ಅಂತ ಹಿಂದೆ ಸಾಕಷ್ಟು ಬಾರಿ ಜಾಗೃತಿ ಮೂಡಿಸಿದರು ಸಹ ಪೋಷಕರು ನಿರ್ಲಕ್ಷ್ಯ ವಹಿಸಿದ್ದರು ಈ ಹಿನ್ನೆಲೆಯಲ್ಲಿ ಇಂದು ನೂರ ಐವತ್ನಾಲ್ಕು ಬೈಕ್ಗಳನ್ನು ಸೀಸ್ ಮಾಡಿಕೊಳ್ಳಲಾಗಿದೆ ಎಂದು ಕಲಬುರಗಿ ನಗರ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ ಎಸ್ ಡಿ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು ಬ್ಯೂರೋ ರಿಪೋರ್ಟ್ ಕಲಬುರಗಿ ನ್ಯೂಸ್ ಫಸ್ಟ್ Það er verið.

ಎಲ್ಲಿ ಒಂದು ಕಡೆ ನಾವು ಒಂದು ಕಡಿಮೆ ಹಾಕ್ಲಿಕ್ಕೆ ಯಶಸ್ವಿಯಾಗಿದೆ ಅಂತ ನಾನು ಹೇಳಲಿಕ್ಕೆ ಸಂತೋಷ ಯಾವ ರೀತಿ ಹೆಚ್ಚಿಗೆ ಹಾಕಲಿಕ್ಕೆ ಸ್ವಲ್ಪ ಮಟ್ಟಿಗೆ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಕಡಿಮೆ ಮಾಡಲಿಕ್ಕೆ ನಾವು ಯಶಸ್ವಿಯಾಗಿ

ಹದಿನೇಳು ನೂರ ಒಂಬತ್ತು ಜನ ಇದ್ದಾರೆ ಹದಿನೆಂಟು ವರ್ಷದ ಇವತ್ತು ಅವರಿಗೆಲ್ಲ ಕಳಿಸಿ ಒಂದು ವೇಳೆ ಸಂಚಾರ ಅರಿವಿಲ್ಲ ಅಂತಂದ್ರು ಅವ್ರ ಮುಖಾಂತರ ಎಲ್ಲರಿಗೂ

వితౌట్ ైెన్స్ తాము వాహనండి వాహనం వితౌట్ లైసెన్స్ ఇలా వాహనం దండ విధు అప్ టు మంత్స్ వరకు సజెంట్ కూడా సో అయితే ಒನ್ ಫಿಫ್ಟಿ ಫೋರ್ ಮೈನರ್ಸ್ಗೆ ಒನ್ ಹಂಡ್ರೆಡ್ ವೆಹಿಕಲ್ಸ್ಗಳನ್ನು ಚೂಸ್ ಮಾಡಿದ್ವಿ ನಿಯರ್ಲಿ ಹಂಡ್ರೆಡ್ ಪ್ಲಸ್ ಸಿಗ್ನಲ್ ಜಂಪಿಂಗ್ ಕೇಸ್ಗಳನ್ನು ಹಾಕಿದ್ದೀವಿ ನಲವತ್ತರಷ್ಟು ಡ್ರಂಕ್ ಆ್ಯಂಡ್ ಕೇಸನ್ನು ಇಲ್ಲಿ ಹಾಕಿದ್ವಿ ಮತ್ತು ಏನು ಸಂಚಾರಿ ಸಿಬ್ಬಂದಿ ಅವರ ಸಂಖ್ಯೆ ಮತ್ತು ಇಲ್ಲಿ ಏನು ತೊಂದರೆ ಇದೆ ಸಮಸ್ಯೆ ಇದೆ ತಕ್ಕಂತೆ ಪರಿಣಾಮಕಾರಿ ಫೀಲ್ ముందు వరకు ఈయ్ మీకు ఈ ఆల్్రెడీ కెలవనికి 25000 రూపీస్ ఫైల్ కూడా ఆ క్లిక్ స్టార్ట్ చేశారు. ఈ యాలో మైనస్ లకు వాగ్ని ఉంటారు అవర్మే అప్ 25000 రూపీస్ ఫండింగ్ ఈ ఆల్్రెడీ 25000 రూపీస్ ఫైల్ ఇవన్నీ వన్ ఈ ರೀತಿ సుమారుగా అండి స్టార్ట్ అది తమ తమ మాధ్యమ ముఖాంతరం ఎలా సాధ్యం తమ సురక్షరక్ష సంచార నియమ పాలన యాప్తర వాహనం ఇవ్వబు మొత్తం పర్యాయ వ్యవస్థను స్కూలు కాలేజ్ పికప్ అంటే డ్రాప్ వ్యవస్థ ఇలా అయి సైకల్ నీవు హి డ్రాప్ పికప్ ಸುಮಾರು ವಿಶೇಷಗಳಲ್ಲಿ ನಿದರ್ಶನ ನಾವು ಭಾರತ ದೇಶದಲ್ಲಿ ಅಂಕಿಅಂಶವನ್ನು ಹೋದಾಗ ಎಷ್ಟು ಜನ ನಾವು ಅಪಘಾತಗಳಲ್ಲಿ ಪ್ರಾಣವನ್ನು ಇದ್ದಾರೆ ಅದರಲ್ಲಿ ಸಿಕ್ಸ್ ಟು ಏಟ್ ತೌಸಂಡ್ ನಿದ್ರು ಈ ಅಪಘಾತಗಳಲ್ಲಿ ಹೆಸರಾಜಿ ಮಾಡಿ